ನೋಡಿ, ನಾನು ಭಾಳ ದೊಡ್ಡ ಜ್ಞಾನಿ ಅಂತಲೂ ಏನಲ್ಲ, ಅಥವಾ ನಾನು ದೊಡ್ಡ ಗುರು ಅಂತಲೂ ಏನಲ್ಲ. ನಾನಿಷ್ಟೇ ತಿಳ್ಕೊಂಡಿರೋದು, ನನ್ನ ಈ ಜೀವಿತಾವಧಿಯಲ್ಲಿ ನಾನು ತಿಳ್ಕೊಂಡಿದ್ದನ್ನು ನನ್ನ ನೆಮ್ಮದಿಗೆ ಯಾವ ಜ್ಞಾನ ಕಾರಣವಾಯಿತೋ ಆ ಜ್ಞಾನವನ್ನು, ಆ ತಿಳುವಳಿಕೆಯನ್ನು ಇನ್ನೊಬ್ಬರಿಗೂ ಕೊಡಬೇಕು ಅನ್ನುವ ಆ ಸಹಕಾರ ಬುದ್ಧಿಯ ಹೊರತಾಗಿ ನಾನು ತಿಳಿದವನು ಜ್ಞಾನಿ, ಗುರು, ಅದು ನಾನು ಹೇಳೋದಲ್ಲ, ಅದು ಜನರಿಗೆ ಅನಿಸ್ತಾ ಅದು ಅವ್ರ ಪ್ರೀತಿ. ನಾನೆಲ್ಲೂ ಕೂಡ ಅಯ್ಯೋ ನಾನು ದೊಡ್ಡವನು ಅಥವಾ ನಾನು ತಿಳಿದವನು, ಒಂದು ವೇಳೆ ನಿಮ್ಗೆ ಹಾಗೆ ಅನಿಸಿದರೆ ದಯವಿಟ್ಟು ಅದನ್ನು ತೆಗೆದುಹಾಕಿಬಿಡಿ, ಏನೂ ಇಲ್ಲ. ನಿಮ್ಮ ಹಾಗೆ ನಾನೂ ಒಬ್ಬ ಸಾಮಾನ್ಯ, ಆದರೆ ನನ್ನ ಯೋಚನೆಗಳು, ನನ್ನ ಉದ್ದೇಶಗಳು, ನನ್ನ ಗುರಿಗಳು ಸಾಮಾನ್ಯವಾಗಿ ಇಲ್ಲ, ಅಸಾಮಾನ್ಯತೆಯ ಕಡೆ ಇದ್ದಾವೆ. ಸಾಮಾನ್ಯನಿಂದ ಅಸಾಮಾನ್ಯನಾಗುವುದು ಮನುಷ್ಯನ ಯೋಚನೆಗಳಿಂದ, ಅವನ ವ್ಯಕ್ತಿತ್ವದಿಂದ, ಅವನ ಗುರಿ ಹಾಗೂ ಅವನ ಉದ್ದೇಶ. ಈ ಕಾರಣದಿಂದ ಮನುಷ್ಯ ಅಸಾಮಾನ್ಯನಾಗ್ತಾನೆ ಹೊರತು ನಾನು ತೊಡುವ ಬಟ್ಟೆಯಿಂದಲೂ ಅಲ್ಲ, ಮಾಡುವ ಹೇರ್ ಸ್ಟೈಲಿಂದಲೂ ಅಲ್ಲ, ಕೊಂಡುಕೊಳ್ಳುವ ಕಾರಿಂದಲೂ ಅಲ್ಲ, ಕಟ್ಟಿಸುವ ಮನೆಯಿಂದಲೂ ಅಲ್ಲ, ಅಥವಾ ಕೊಂಡುಕೊಂಡ ಆಸ್ತಿಯಿಂದಲೂ ಅಲ್ಲ. ಮನುಷ್ಯ ಅಸಾಮಾನ್ಯನಾಗುವುದು ತನ್ನ ಜ್ಞಾನ, ವ್ಯಕ್ತಿತ್ವ ಅಥವಾ ಶುದ್ಧ ಉದ್ದೇಶಗಳು, ಸಹಕಾರ ಅಥವಾ ಹೊಂದಾಣಿಕೆಯ ಭಾವ ಅಥವಾ ಭಗವತ್ ಭಕ್ತಿ, ಪರೋಪಕಾರ ಬುದ್ಧಿ, ಹೀಗೆ ಈ ಕಾರಣಗಳಿಂದ ಮನುಷ್ಯ ಅಸಾಮಾನ್ಯನಾಗುತ್ತಾನೆ. ನಮ್ಮಲ್ಲಿ ಪುರಾಣಗಳಲ್ಲಿ ನಾವು ಹನುಮಂತನನ್ನು ಚಿರಂಜೀವಿ ಅಂತೀವಿ, ಪರಶುರಾಮರನ್ನು ಚಿರಂಜೀವಿ ಅಂತೀವಿ, ಭಕ್ತ ಮಾರ್ಕಂಡೇಯನನ್ನು ಚಿರಂಜೀವಿ ಅಂತೀವಿ, ವಿಭೀಷಣನನ್ನು ಚಿರಂಜೀವಿ ಅಂತೀವಿ. ಹೀಗೆ ನಾವು ಚಿರಂಜೀವಿಗಳ ಪಟ್ಟಿಯನ್ನು ಕೊಡ್ತೀವಿ. ಚಿರಂಜೀವಿಗಳಂದ್ರೇನು? ಆ ಪುರಾಣಗಳ ದೃಷ್ಟಿಯಲ್ಲಿ ಸಾವಿಲ್ಲದೆ ಇರೋರು, ಹೌದಾ? ಹಾಗಾದರೆ ದೇವರುಗಳಿಗೆ, ಆ ಚಿರಂಜೀವಿಗಳಿಗೆ ಮಾತ್ರನ ಸಾವಿಲ್ವಾ? ನನ್ನ ಪ್ರಕಾರ ಚಿರಂಜೀವಿಗಳು ಕೋಟ್ಯಾಂತರ ಜನ ಇದ್ದಾರೆ ಈ ಜಗತ್ತಲ್ಲಿ. ನೀವು ಹೆಂಗೆ ಅಂತ ಕೇಳ್ಬೋದು. ಈಗ ಚಿರಂಜೀವಿ ಅಂದ್ರೆ ಅದರ ಅರ್ಥ ಎಲ್ಲೋ ಬದುಕಿದ್ದಾರೆ ಅಂತಲ್ಲ, ಜನರ ಹೃದಯಗಳಲ್ಲೂ ಬದುಕಿದ್ದಾರೆ. ಈಗ ನಾವು ವಿಭೀಷಣನ ಕತೆ ತಗೊಂಡಾಗ, ಅಯ್ಯೋ ರಾವಣನಂತಹ ರಾಕ್ಷಸನ ತಮ್ಮನಾಗಿ ಹುಟ್ಟಿದ್ರು ಕೂಡ ರಾಕ್ಷಸ ಬುದ್ಧಿಯನ್ನು ಬಿಟ್ಟು ದೇವ ಬುದ್ಧಿ ಅಥವಾ ಧಾರ್ಮಿಕ ಬುದ್ಧಿಯ ಕಡೆ, ರಾಮನ ಕಡೆ ಬಂದವನು ವಿಭೀಷಣ. ಅದ್ಭುತವಾದ ವ್ಯಕ್ತಿತ್ವ ಆತ. ನಾವು ಚಿರಂಜೀವಿ ಅಂತೀವಿ. ನಮ್ಮ ಹೃದಯದಲ್ಲಿ ಆತ ಇನ್ನೂ ಜೀವಂತವಾಗಿದ್ದಾರೆ. ಭಗವಂತ ಹನುಮಂತ ನಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ. ಪರಶುರಾಮರು ನಮ್ಮ ಹೃದಯದಲ್ಲಿ ಜೀವಂತವಾಗಿದ್ದಾರೆ. ಹೀಗೆ ನಾವು ಪುರಾಣಗಳಲ್ಲಿ ಬರೋ ಚಿರಂಜೀವಿಗಳನ್ನಷ್ಟೇ ಅಲ್ಲ, ಬಸವಣ್ಣನವರು ನಮ್ಮ ಹೃದಯದಲ್ಲಿದ್ದಾರೆ, ಅಂಬೇಡ್ಕರ್ ಅವರು ನಮ್ಮ ಹೃದಯದಲ್ಲಿದ್ದಾರೆ, ವಿವೇಕಾನಂದರು ನಮ್ಮ ಹೃದಯದಲ್ಲಿದ್ದಾರೆ, ಬುದ್ಧ ಭಗವಾನರು ನಮ್ಮ ಹೃದಯದಲ್ಲಿದ್ದಾರೆ, ಗಾಂಧೀಜಿಯವರು ನಮ್ಮ ಹೃದಯದಲ್ಲಿದ್ದಾರೆ, ಭಗತ್ ಸಿಂಗ್ ನಮ್ಮ ಹೃದಯದಲ್ಲಿದ್ದಾರೆ. ಹೀಗೆ ಚಿರಂಜೀವಿಗಳು ಬರೀ ಪುರಾಣದಲ್ಲಿಲ್ಲ, ನಮ್ಮ ಇತಿಹಾಸದಲ್ಲೂ ಇದ್ದಾರಲ್ವೇ?
ಎಲ್ಲಿಯವರೆಗೂ ನಮ್ಮ ಸಾಧನೆಗಳು, ನಮ್ಮ ಸತ್ತ ನಂತರವೂ ನಾವು ಮಾಡಿದ ಸೇವೆಗಳು, ದಾನ ಧರ್ಮಗಳು, ಮಾಡಿದ ಪರೋಪಕಾರಗಳು ಅಥವಾ ಬದುಕಿದ ರೀತಿ, ಈ ಕಾರಣದಿಂದ ಜನರ ಹೃದಯದಲ್ಲಿ ನೀವು ಜೀವಿಸೋದಾದರೆ ನೀವು ಚಿರಂಜೀವಿಗಳೇ. ಬರೀ ಹನುಮಂತ ದೇವರು ಮಾತ್ರ ಚಿರಂಜೀವಿಯಲ್ಲ, ಪರಶುರಾಮರು ಮಾತ್ರ ಚಿರಂಜೀವಿಯಲ್ಲ. ಬದುಕಿದ ರೀತಿ ನೋಡಿ, ಆಂಜನೇಯನ ಬದುಕನ್ನು ತೆಗೆದುಕೊಂಡಾಗ, ಹನುಮಂತನ ಬದುಕು ತೆಗೆದುಕೊಂಡಾಗ, ಸ್ವಾಮಿನಿಷ್ಠೆ, ರಾಮನ ಬಿಟ್ಟು ನನಗಿನ್ಯಾರೂ ಬೇಡ ಅಂದ್ರವರು. ಅಂದರೆ ಒಂದನ್ನು ನಂಬಬೇಕು, ಒಂದನ್ನು ಜೀವಿಸಬೇಕು, ಒಂದನ್ನೇ ಉಸಿರಾಡಬೇಕು. ಆ ಒಂದಕ್ಕೋಸ್ಕರ ಇಡೀ ಜೀವನವನ್ನು ನೀವು ಮುಡಿಪಾಗಿಡಬೇಕು. ನಮಗೆ ಹಂಗಲ್ಲ. ಮಧ್ಯಾಹ್ನ ಅವರಿಷ್ಟ ಆದರೆ ಸಂಜೆ ಈ ದೇವ್ರಿಷ್ಟ, ಸಂಜೆ ಆ ದೇವ್ರಿಷ್ಟ. ಹನುಮಂತನಿಗೆ ರಾಮನಿಂದ ಏನೂ ಆಗಬೇಕಾಗಿರಲಿಲ್ಲ, ಸುಮ್ಮನೆ ಸ್ವಾಮಿನಿಷ್ಠೆ. ನಮ್ದು ಹಂಗಲ್ಲ. ಮಗಳು ಮದುವೆ ಆಗಲಿ ಅಂತ ಒಂದು ದೇವರು, ನಾನು ಈ ಆಸ್ತಿ ಖರೀದಿ ಮಾಡಬೇಕು, ಎಲ್ಲ ಒಂಚೂರು ನನ್ನಂತೆ ಆಗಲಿ ಅಂತ ಒಂದು ದೇವರು, ಅಥವಾ ನನಗೆ ಏನೋ ಕೆಲಸ ಆಗಬೇಕು ಹಂಗೆ ಮಾಡಿಕೊಟ್ರೆ ನಿನಗೆ ನೂರು ತೆಂಗಿನಕಾಯಿ ಹೊಡಿತೀನಿ ಅಂತ ಸಂಜೆಗೊಂದು ದೇವರು, ಮಧ್ಯಾಹ್ನಕ್ಕೊಂದು ದೇವರು, ಸಂಜೆಗೊಂದು ದೇವರು, ಮಧ್ಯ ಬೆಳಗ್ಗೆಗೊಂದು ದೇವರು. ಹೀಗೆ ನಾವು ಎಷ್ಟು ಚಂಚಲರಿದ್ದೀವಿ. ಕಾರಣ ನಮ್ಮ ಆಸೆಗಳು ಜಾಸ್ತಿ. ಹನುಮಂತನಿಗೆ ಏನೂ ಇರಲಿಲ್ಲ, ಅದಕ್ಕೆ ಆತ ರಾಮನನ್ನು ಬಿಟ್ಟು ಇನ್ಯಾರನ್ನೂ ಪೂಜಿಸಲಿಲ್ಲ. ಆದರೆ ನಮ್ದು ಹಂಗಲ್ಲ. ಆಸೆಗಳು ಹೆಚ್ಚಾದಷ್ಟೇ ನಮ್ಮ ದೇವತೆಗಳ ದೇವರುಗಳ ಪಟ್ಟಿನೂ ಹೆಚ್ಚಾಗುತ್ತೆ. ಹಾಗಾಗಿ ನಾವು ಚಿರಂಜೀವಿಗಳಾಗಬಹುದು ಬದುಕುವ ರೀತಿಯಿಂದ, ಯೋಚಿಸುವ ರೀತಿಯಿಂದ, ನಮ್ಮ ಪರೋಪಕಾರದ ಬುದ್ಧಿಯಿಂದ. ಹಾಗಾಗಿ ನಿಮಗೆ ನಾನು ಹೇಳೋದು, ನೀವು ಚಿರಂಜೀವಿಗಳಾಗಬೇಕು. ನೀವು ಮಡಿದ ನಂತರವೂ, ಸಾವಿನ ನಂತರವೂ ನೀವು ಉಳಿಬೇಕು. ಅದು ನನ್ನ ಕಳಕಳಿ. ಹಾಗಾಗಿ ನಾವೇನು ಮಾಡಬೇಕು ಅಂದರೆ, ನಾವು ಉಳಿಬೇಕಪ್ಪ, ನಾವು ಸತ್ತ ನಂತರವೂ ಜನರಿಗೆ ನಾವು ಉಳಿಬೇಕು ಅಂತ ನಾವೇನು ಮಾಡೋದು ಬೇಡ. ಸುಮ್ಮನೆ ಒಳ್ಳೇದು ಮಾಡೋಣ, ಸುಮ್ಮನೆ ಒಳ್ಳೆ ರೀತಿ ಬದುಕೋಣ. ಆಧ್ಯಾತ್ಮ ಇದೆಯಲ್ಲ, ನೀವು ಆಧ್ಯಾತ್ಮ ಅಂದರೆ ಒಂದು ಕಡೆ ಚಿನ್ಮುದ್ರೆ ಹಾಕ್ಕೊಂಡು ರುದ್ರಾಕ್ಷಿ ಇಟ್ಕೊಂಡು ಅಥವಾ ನಾಮ ಇಟ್ಕೊಂಡು ಕಾವಿ ತೊಟ್ಕೊಂಡು ಒಂದು ಕಡೆ ಕೂತ್ಕೊಂಬಿಡಿ ಅಂತ ಅಲ್ಲ. ನೀವೊಬ್ಬರು ರಾಜಕೀಯ ವ್ಯಕ್ತಿ ಆಗ್ತೀರಾ, ಅಲ್ಲೂ ಒಂದು ಆಧ್ಯಾತ್ಮ ಇದೆ. ಆಧ್ಯಾತ್ಮ ಅಂದರೆ ಧರ್ಮದ ದಾರಿ, ಬೇರೆ ಏನೂ ಅಲ್ಲ ಅಲ್ವಾ? ರಾಮನ ಶಾಂತತೆಯಲ್ಲೂ ಆಧ್ಯಾತ್ಮ ಇದೆ, ಕೃಷ್ಣನ ಕುತಂತ್ರದಲ್ಲೂ ಒಂದು ಆಧ್ಯಾತ್ಮ ಇದೆ, ಪರಶುರಾಮನ ಕೋಪದಲ್ಲೂ ಒಂದು ಆಧ್ಯಾತ್ಮ ಇದೆ, ನರಸಿಂಹನ ಉಗ್ರಾವತಾರದಲ್ಲೂ ಒಂದು ಅವತ್ ಒಂದು ಧರ್ಮ ಇದೆ. ಅಂದರೆ ಆಧ್ಯಾತ್ಮ ಎಲ್ಲ ಕಡೆ ಇದೆ. ಆಧ್ಯಾತ್ಮ ಅಂದರೆ ಸುಮ್ಮನೆ ಒಂದು ಕಡೆ ಕೂತ್ಕೊಳ್ಳೋದು ಅಲ್ಲ. ನರಸಿಂಹನ ನರಸಿಂಹ ದೇವರು ಅವ ನರಸಿಂಹ ಅವತಾರ ಆಗಿದ್ದು ಹಿರಣ್ಯಕಶಿಪುವನ್ನು ರಾಕ್ಷಸನನ್ನು ಕೊಂದದ್ದು, ಅದು ಕ್ರಿಯೆ ನಮಗೆ ಉಗ್ರವಾಗಿ ಕಂಡರೂ ಕೂಡ ಉದ್ದೇಶ ಆಧ್ಯಾತ್ಮಿಕವಾಗಿ ಇತ್ತು. ರಾಮನ ಶಾಂತತೆ ಒಂದು ಆಧ್ಯಾತ್ಮ, ಕೃಷ್ಣನ ಕುತಂತ್ರವೂ ಒಂದು ಆಧ್ಯಾತ್ಮ, ಬುದ್ಧನ ಧ್ಯಾನವೂ ಒಂದು ಆಧ್ಯಾತ್ಮ, ಹಾಗಾಗಿ ನೀವು ರಾಜಕೀಯದಲ್ಲ, ಅಲ್ಲೊಂದು ಆಧ್ಯಾತ್ಮ ಇದೆ, ಅಲ್ಲೊಂದು ಧರ್ಮ ಇದೆ, ಅದನ್ನು ಪಾಲಿಸಿ. ನೀವೊಬ್ಬರು ಬಿಸ್ನೆಸ್ ಮ್ಯಾನಾ, ಅಯ್ಯೋ ನಾವು ಬಿಸ್ನೆಸ್ಸರು ಸರ್, ನಮಗೆ ಆಧ್ಯಾತ್ಮ ಗಿಧ್ಯಾತ್ಮ, ಅರೆ ಹಂಗಿಲ್ಲ, ನೀವು ಬಿಸ್ನೆಸ್ಸಲ್ಲೇ ಇದ್ದ ಆಧ್ಯಾತ್ಮ ಮಾಡಬೇಕು, ಅಂದರೆ ಧರ್ಮವಾಗಿ ಬದುಕಬೇಕು ಅಲ್ವಾ? ಅಯ್ಯೋ ಒಂಚೂರು ಮೋಸ ಸರ್, ಹೆಚ್ಚೇನಿಲ್ಲ ಸರ್, ಒಂಚೂರು ಕೆಲವೊಮ್ಮೆ ಮೋಸ ಮಾಡಬೇಕಾಗುತ್ತೆ ಸರ್. ಹಿಂಗೆ ಯಾರೋ ಒಬ್ಬ ಮಗ, ಪಾಪ ಅಪ್ಪ ನಿಯತ್ತಾಗಿ ಬದುಕಿದವನು, ಆದರೆ ಇಬ್ಬರು ಮಕ್ಕಳು ಸ್ವಲ್ಪ ಅಪ್ಪನ ಹೆಸರು ಹಾಳು ಮಾಡಿಬಿಟ್ಟಿದ್ರು. ಯಾರೋ ಬಂದು ಹೇಳಿದ್ರು, ನಿಮ್ಮ ಮಕ್ಳು ಹಿಂಗೆ ಮಾಡ್ತವ್ರೆ ನೋಡಿ, ಒಂಚೂರು ಬುದ್ಧಿ ಹೇಳಿ. ಮಕ್ಳನ್ನ ಕೇಳಿದ್ರೆ, ಏ ಒಂಚೂರಪ್ಪ ಏನೋ ಮೋಸ ಮಾಡಬೇಕಾಗುತ್ತೆ, ಏನು ಮಾಡೋಕು, ಒಂಚೂರಲ್ವ, ನಾವೇನು ಬೇಕು ಅಂತ ಮಾಡಿಲ್ಲ, ಒಂಚೂರು ಮೋಸ ಮಾಡಿದ್ದೀವಿ. ಅಪ್ಪ ಏನೂ ಬೈಲಿಲ್ಲ ಹೊಡಿಲಿಲ್ಲ. ಏನು ಮಾಡ್ದ, ಒಂದು ಸಂತೆ ದಿನ ಪಾಯಸ, ಹೋಳಿಗೆ, ಬೋಂಡ ಎಲ್ಲ ಮಾಡಿದ್ದ. ಇಬ್ಬರು ಮಕ್ಕಳನ್ನು ಕುಂಡಿಸ್ದ, ಕೂತ್ಕೊಟ್ರಪ್ಪ ಊಟಕ್ಕೆ ಅಂದ. ಪಾಯಸ ತಂದು ಬಿಟ್ಟ. ಅದೇ ಎಲೆಗೆ ಒಂಚೂರು ಸಗಣಿ ಹಾಕ್ದ, ಒಂಚೂರು ಸಗಣಿ. ಅಪ್ಪ ಇದೇನಿದು ಪಾಯಸ ಜೊತೆ ಸಗಣಿ ಹಾಕ್ತಿದ್ದೀರಿ? ಏ ಒಂಚೂರು ಕಣೋ, ಒಂಚೂರು ಸಗಣಿಗೆ ಅದಕ್ಕೇನಾಗುತ್ತೆ ಅಪ್ಪ, ಸಗಣಿ ಚೂರಾದ್ರೇನು ಜಾಸ್ತಿ ಆದ್ರೇನು, ಊಟ ಮಾಡೋಕ್ಕಾಗುತ್ತಾ ಸಗಣಿನ? ಸಗಣಿ ತಿನ್ನೋಕ್ಕಾಗುತ್ತಾ ನಾವು? ಹೌದಲ್ಲಪ್ಪ, ಸಗಣಿ ಒಂಚೂರಾದರೂ ಸಗಣಿನೇ ಅಲ್ವಾ? ಹಂಗೆ ಮೋಸ ಒಂಚೂರಾದರೂ ಮೋಸವೇ. ಎಲ್ಲಿ ನನಗೆ ಮಾತು ಕೊಡಿ, ಇನ್ನೊಮ್ಮೆ ಮೋಸ ಮಾಡಲ್ಲ. ಅವ್ರಿಗೆ ಅರ್ಥವಾಯಿತು, ಒಂದು ಚೂರು ಸಗಣಿ ಎನ್ನುವುದು ಎಷ್ಟು ನಮಗೆ, ಅಥವಾ ಒಂದು ಚೂರು ಏಸಿಗೆ ಅನ್ನೋದು ಹೇಗೆ ನಮಗೆ ತಿರಸ್ಕಾರವೋ ಹಾಗೆ ಒಂದು ಚೂರು ತಪ್ಪು ಅನ್ನೋದು ಕೂಡ ಶಿಕ್ಷೆಗೆ ಭಾಜನವಾಗುತ್ತೆ. ಏ ಒಂಚೂರು ತಪ್ಪಲ್ವನಪ್ಪ ಬಿಡು ಅಂತ ಏನು ಹೇಳಂಗಿಲ್ಲ ಅಲ್ವಾ? ಹಾಗಾಗಿ ಈ ರೀತಿಯ ಯೋಚನೆಗಳನ್ನು ಮಾಡ್ತಾ ನಾವು ಚಿರಂಜೀವಿಗಳಾಗಬೇಕು.